ಗೊತ್ತಾಯ್ತಾ?
ನೋಡಿ, ಹೋಟ್ಲ್ ಹೆಸರಿಡೋದ್ರಲ್ಲೇ ಒಂದು ಈಗ ಟ್ರೆಂಡಿಂಗು. bengaluru ಎಂತೆಂಥ ಹೆಸರು ಕೇಳಿದ್ದೀರಾ, ಆದರೆ ಈಗ ಈ ಒಂದು ಏರಿಯಾ ಬಂದು ಯಾವುದು ಅಂತ ಗೆಸ್ ಮಾಡ್ತಾಯಿದ್ದೀರಾ ಅನ್ಕೋತೀನಿ. ಈ ಏರಿಯಾ ಬಂದು ಮದ್ದೂರ್ ಹತ್ರ ಒಂದು ಬೆಸಗರಳ್ಳಿ ಮತ್ತು ಕೊಪ್ಪ ಆ ರೋಡ್ ಹೋಗುವಂಥ ರೂಟ್ ಇದು. ಸೊ ತುಂಬ ಚೆನ್ನಾಗಿರುತ್ತೆ. ಏನಂದರೆ ಈ ಒಂದು ವೆದರಲ್ಲಿ ಅಲ್ಲಿ ನಮ್ಮ ಒಂದು ಫ್ರೆಂಡು ನಾವು ಹೊರಟ್ವಿ ಅಲ್ಲಿಗೆ, ಒಂದು ಆ ಏರಿಯಾಗೆ ಹೊರಟ್ವಿ. ಅಲ್ಲಿ ಏರಿಯಾದಲ್ಲಿ ಆ ಸ್ಪೆಷಾಲಿಟಿ ಏನಂದರೆ ಫುಲ್ಲು ಕಬ್ಬು ಎಲ್ಲ ಬೆಳೀತಾರೆ. ನಿಮ್ಗೆ ಗೊತ್ತಿರ್ಬೋದು ಮಂಡ್ಯ ಸೈಡ್ ಕಬ್ಬು ಜಾಸ್ತಿ. ಮತ್ತು ಆ ರೋಡಲ್ಲಿ ಹೋಗ್ಬೇಕಾದ್ರೆ ಆ ವೆದರ್ಗೆ ಟೂ ವೀಲರಲ್ಲಿ ನನ್ನ ಫ್ರೆಂಡು ಹೋಗಿದ್ವಿ, ತುಂಬ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಹಾಕಿ ನೀವು ಬೇಕಾದರೆ. ಈಗ ತೋರಿಸಿದ್ನಲ್ಲ ಆ ಥರ ಹೋಟೆಲ್ಗಳು ಮತ್ತು ಎಸ್ಪೆಷಲಿ ದೇವಸ್ಥಾನ ಮತ್ತು ಈ ಗ್ರೀನರಿ ಏರಿಯಾ ತುಂಬ ಚೆನ್ನಾಗಿರುತ್ತೆ. ಸೊ ನೀವೇನಾದರೂ ಹೋದರೆ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅಲ್ಲೆಲ್ಲ ಹಳ್ಳಿ ಏರಿಯಾ. bengaluru ಯಾರೆಲ್ಲ ತುಂಬ ಬರೀ ಟ್ರಾಫಿಕ್ಕು ಮತ್ತು ಈ ಏನು ಹೇಳ್ತೀರ ಫುಲ್ಲು ಗೋಳಾಟ ಇರ್ತದೆ, ಟ್ರಾಫಿಕ್ ಗೋಳಾಟ, ಅದನ್ನೆಲ್ಲ ಬಿಟ್ಟು ಒಂದು ರೌಂಡ್ ಹಾಕೋದಾದರೆ ನೀವು ಬೇಕಾದ್ರೆ ಒಂದಿನ ವಿಸಿಟ್ ಹಾಕಿ. ಈ ಒಂದು ಮಂಡ್ಯ ಸೈಡ್ ಅಂದರೆ ಸೂಪರು, ಒಂದು ಗ್ರೀನರಿ ಏರಿಯಾ. ಸೊ ನೆಕ್ಸ್ಟ್ ಬಂದು ನಾವು ಹೋಗಿದ್ದು ಟೂ ವೀಲರಲ್ಲಿ. ಆ್ಯಕ್ಚುಲಿ ಕಾರುಗಳಲ್ಲಿ ಅಥವಾ ನೀವು ಬೇರೆ ಯಾವುದೇ ವೆಹಿಕಲ್ ಆದರೂ ಮಜಾ ಇರೋಲ್ಲ, ಟೂ ವೀಲರಲ್ಲೇ ಹೋಗಬೇಕು. ಅಲ್ಲಿ ಅಲ್ಲಲ್ಲೇ ನೀವು ಸ್ಟಾಪ್ ಕೊಡ್ತಾ ಟೀ ಅಥವಾ ಕಾಫಿ ಕುಡ್ಕೊಂಡು ಮತ್ತೆ ಮೂವ್ ಆಗ್ತಾ ಇರಬೇಕು. ಆ ಹಳ್ಳಿಗಳಲ್ಲಿ ನಿಜವಾಗ್ಲೂ ಹೇಳಬೇಕು ಅಂದರೆ ಎಲ್ಲೂ ಮಜಾ ಇಲ್ಲ, ಮಂಡ್ಯದಲ್ಲಿರೋ ಮಜಾ ಎಲ್ಲೂ ಇಲ್ಲ. ಯಾಕೆ ಅಂದರೆ ನೀವೇ ಅಬ್ಸರ್ವ್ ಮಾಡ್ತಾಯಿದ್ದೀರಾ, ರೋಡ್ಗಳು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಪ್ರಾಬ್ಲಮ್ ಇರುತ್ತೆ ಅದು ಹಳ್ಳಿ ಸೈಡು. ಬಟ್ ಆ ಗ್ರೀನರಿ ಏರಿಯಾ ಮಿಸ್ ಮಾಡ್ಕೊಳ್ಳಲ್ಲ ನೀವು ಯಾರೂ. ಒಂದು ಸಲ ವಿಸಿಟ್ ಹಾಕಿ. ಚನ್ನಪಟ್ಟಣ ಸೈಡು ಚೆನ್ನಾಗಿದೆ ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಹೋಟೆಲ್ ಹೊಟ್ಟೆ ತುಂಬ ಅಂತೆ, ಅಂದರೆ ಅಲ್ಲಿ ಬಂದವರಿಗೆಲ್ಲ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸೋದು, ಅನ್ಲಿಮಿಟೆಡ್ ಇರ್ಬೋದು ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thank you for watching.